ಕಡಿಮೆ ಇದೆ.
ನೀವು ಹಾಂ,
ಯಾ ಏನೇನು ಕಡಿಮೆ ಇದೆ ಅದು ಸ್ವಲ್ಪ ತಿಳಿಸಿ ಹೇಳ್ರಿ.
ಅವ್ರೇನು ಹೇಳೋದು? ಹಾಂ ಹಾಂ
ಫಾಸ್ಫರಸ್ ಮತ್ತು ಇದು ಕ್ಯಾಲ್ಶಿಯಂ ಹಾಕಬೇಕು, ಅದೇ ಹೇಳಿದೆ.
ಹಾಂ ಅದು ಹಾಕಬೇಕು, ಇದು ಹಾಕಬೇಕು.
ಹ್ಞೂ
ಅದೇ
ಕ್ಯಾಲ್ಸಿಯಂ ಹಾಕೋದಕ್ಕೆ ಏನು ಹಾಕಬೇಕು ಅಂತ ಹೇಳಿದ್ರ?
ಚೂನ
ಸುಣ್ಣ. ಸುಣ್ಣ ನೇರ ಹಾಕ್ಬಿಟ್ರೆ ಸಾಕಂತ?
ಅದೇ ಹೇಳಿದ್ದು.
ಬೇರೆ
ನಿಮ್ಗೇನಂದ್ರು ಬುದ್ಧಿ?
ಅದೇ ಸರ್, ಸೇಮ್ ಅವ್ರು ಹೇಳಿದೆ.
ಚುನಾನ.
ಸೇಮ್.
ಸುಣ್ಣ ಸೇಮ್ ಹೊರಡೆ ಸೀಲ್ ಇದೆ.
ನಿಮ್ಮಿಬ್ಬರದ್ದು ಸೇಮ್ ಒಂದೇ ರಿಸಲ್ಟ್ ಕೊಟ್ಬಿಟ್ಟಾರೆ.
ಅವ್ರ ಹತ್ರ ಇದೆ ಸರ್ ಅಂತ ಹೇಳ್ತೀನಿ.
ನಿಮ್ಮ ಮಣ್ಣು ಯಾವುದು ಸರ್ ಇದರಲ್ಲಿ? ನಿಮ್ಮ ಮಣ್ಣು ಯಾವುದು?
ಇಲ್ಲ ಇಲ್ಲ ಸರ್, ಈ ಟೈಪ್ ಈ ಟೈಪ್ ಮಧ್ಯೆ
ಬಟ್ ನಿಮ್ಮ ಮಣ್ಣು ಯಾವ ಥರ ಇದೆ?
ಇದೆ ಸರ್.
ಅದೇ ಥರ ಇದೆ.
ಇದೆ ಸರ್, ಇದೆ ಸೇಮ್.
ಯಾತಕ್ಕೆ ಸರ್ಕಾರದ ಕಡೆ ಮಣ್ಣು ಪರೀಕ್ಷೆ ಕೊಡಬಾರ್ದು ಅಂದರೆ ನಾನು ವಿರೋಧ ಯಾಕೆ ಅಂದರೆ, ಅವರು ಕೇವಲ ರಾಸಾಯನಿಕ ಅಂಶಗಳ ಬಗ್ಗೆ ಮಾತ್ರ ಮಾತಾಡ್ತಾರೆ. ನಿನ್ನ ಮಣ್ಣಲ್ಲಿ ನೀವು ಹೇಳ್ದಂಗೆ ಕ್ಯಾಲ್ಸಿಯಂ ಇಲ್ಲ,
ಎಸ್, ಹೌದು. ಹ್ಞೂ
Nitrogen, potassium, phosphorus, P H ಮತ್ತು ಇ ಸಿ
nitrogen ಇಲ್ಲ, potassium ಇಲ್ಲ, ಅದಿಲ್ಲ ಇದಿಲ್ಲ.
ಅಲ್ಲಿಂದ ಅಲ್ಲಿಂದ
ಇಲೆಕ್ಟ್ರಿಕಲ್ ಅದ ಹೇಳಿ
ಹೌದಲ್ಲ ಸರ್? ಹೌದಲ್ಲ ಸರ್? ಬಟ್ ಒಂದು ಗಿಡ ಬೆಳಿಬೇಕಾದ್ರೆ ಕೇವಲ ರಾಸಾಯನಿಕ ಅಂಶ ಮಾತ್ರ ನಂಬಿಕೊಂಡು ಈ ಗಿಡ ಬೆಳೆದಿಲ್ಲ, ಈ ಬಾಳೆ ಬೆಳೆದಿಲ್ಲ.
ಈ ಕಡೆ ಬನ್ನಿ.
ಆ ಮಣ್ಣಲ್ಲಿ ಮಣ್ಣಿನ ಬಣ್ಣ ನೋಡ್ತಾ ಇದೆ, ಮಣ್ಣಿನ ವಾಸನೆ ನೋಡ್ತಾ ಇದೆ, ಮಣ್ಣಲ್ಲಿ ತಂಪಿದೆಯಾ ತೇವಾಂಶ ಇದೆಯಾ ನೋಡ್ತಾ ಇದೆ, ಮಣ್ಣಲ್ಲಿ ಕಸ ಕಡ್ಡಿ ಇದೆಯಾ ನೋಡ್ತಾ ಇದೆ, ಮಣ್ಣನ್ನು ಮೇಲಿಂದ ಕೆಳಗಡೆ ಹಾಕಿದಾಗ ಧೂಳು ಬರುತ್ತಾ ಕಣಗಳೆಲ್ಲ ಸೇರಿದಾವ ಅದು ನೋಡ್ತಾ ಇದ್ದಾರೆ. ಈ ಎಲ್ಲ ಆಯಾಮಗಳು ಇದನ್ನು ನಾವು ಭೌತಿಕ ಲಕ್ಷಣ, ಫಿಸಿಕಲ್ ಕ್ವಾಲಿಟೀಸ್.
सांगा.
ते पान जरा हे काय.
ಕೃಷಿ ಇಲಾಖೆನವರು ಮಾಡುವಂಥದ್ದು ಕೇವಲ ರಾಸಾಯನಿಕ ಕೆಮಿಕಲ್ ಕಾಂಪೊನೆಂಟ್ಸ್ ಮಾತ್ರ ನೋಡ್ತಾರೆ.
ಬೇಡ ಬೇಡ, ಅದು ಹಾಳು ಮಾಡಬೇಡಿ, ಗಿಡ ಬೇಡ.
ಬಟ್ ಯಾವುದೇ ಗಿಡ ಬೆಳಿಬೇಕು ಅಂದರೆ ಅದು ಬಾಳೆ ಆಗಲಿ, ಅಡಿಕೆ ಆಗಲಿ, ಅರಿಶಿನ ಆಗಲಿ, ಆ ಮಣ್ಣಲ್ಲಿ ರಾಸಾಯನಿಕದ ಮುಂಚೆನೆ ಮಣ್ಣಿನ ಭೌತಿಕ ಲಕ್ಷಣಗಳು ಚೆನ್ನಾಗಿರಬೇಕು, ಮತ್ತು ಮಣ್ಣಲ್ಲಿ ಜೀವಾಣುಗಳಿರಬೇಕು.
ಇದು ತೆಗಿತಾ ಇರಿ, ನಾನು ಹೇಳ್ತೇನೆ ಮರಾಠಿಯಲ್ಲಿ. ಇದು ಸ್ಟಾರ್ಟ್ ಇದೆ ಅಲ್ಲಿ.
ಸೊ ಹಾಗಾಗಿ ಮಣ್ಣು ಪರೀಕ್ಷೆನ ಅವ್ರು ಮಾಡದೇ ಇರೋದ್ರಿಂದ ನಮ್ಮ ಮಣ್ಣನ್ನು ನಾವೇ ಮಾಡ್ಕೊಳ್ಳೋಣ. ನಮ್ಮ ಮಣ್ಣು ನಮ್ಮ ಮಕ್ಕಳಿದ್ದಂಗಲ್ವ. ನಮ್ಮ ಮಗು ಯಾವಾಗ ಹಸುವಾಗುತ್ತೆ, ಯಾವಾಗ ನಿದ್ದೆ ಬರುತ್ತೆ, ಯಾರು ಕಂಡ್ರೆ ಕೋಪ, ಯಾರು ಕಂಡ್ರೆ ತಾಪ, ಯಾರು ಕಂಡ್ರೆ ಪ್ರೀತಿ ನಮ್ಗೆ ಗೊತ್ತಿದಲ್ಲಪ್ಪ. ಸೊ ನಮ್ಮ ಮಣ್ಣಿದು. ಸೊ ತಲತಲಾಂತರದ ಬಂದಿರುವಂಥ ಮಣ್ಣು ನಮ್ಮ ಬದುಕನ್ನ, ನಮ್ಮ ಖಾನ್ದಾನನ್ನು ಸಾಕ್ತಾ ಇದೆ ಅಂದಮೇಲೆ ಇದು ನನ್ನ ಮಣ್ಣು, ನಾವು ನೋಡ್ಕೊಂಡು ಮಣ್ಣಿನ ಪರಿಶೀಲನೆಯನ್ನು ನೇರ ದೃಷ್ಟಿನಲ್ಲೂ ನೋಡಿಕೊಂಡು ಹೀಗಿದೆ ಅನ್ಬೋದು, ಅಥವಾ ಕೆಲವು ಪ್ರಯೋಗಗಳನ್ನು ಮಾಡಿ ಸ್ಪರ್ಶ ಮಾಡಿಕೊಂಡು ನೋಡ್ಬೋದು ಅಂತ. ಇಲ್ಲಿ ಹಿರಿಯರಿದ್ದಾರೆ. ಹಿಂದಿನ ಕಾಲದಲ್ಲಿ ಒಂದು ಜಮೀನು ನೀವು ಜನ ಮಾರ್ತಾ ಇದ್ದೀನಿ ನೋಡ್ಬಿಟ್ಟು ಆಯಿತು ಕಾಗದ ಪತ್ರ ಮಾಡಿಸ್ಲ ಅಂದರೆ, ಏಯ್ ತಡಿಯಪ್ಪ ಒಂದು ನಿಮಿಷ, ಹತ್ತಿದು ಅದನ್ನು ಯಾವ್ದಾದ್ರು ಗೆದ್ದಲು ತಿಂದಿದ್ಯಾ ಅಥವಾ ಇನ್ನು ಸ್ವಲ್ಪ ಮಣ್ಣು ಒಳಗಡೆ ಹೋಗಿದ್ಯಾ, ಅದೆಲ್ಲ ಏನಾದ್ರು ಇತ್ತು ಅಂದರೆ ಆ ಮಣ್ಣಲ್ಲಿ ಜೀವ ಇದೆ, ಓ ತಗೊಳ್ಳೋಣ.
ಹ್ಞೂ
ನಾನು ಹಾಕಿದ್ದು ಒಂದು ವಾರ ಆದರೂ ಹಾಗೆ ಇತ್ತು ಅಂದರೆ ಆ ಮಣ್ಣಲ್ಲಿ ಶಕ್ತಿ ಇಲ್ಲ.
ಸ್ವಲ್ಪ मराठी ट्रान्सलेट
मराठी
ಮಾಡಿ.
तुम्ही टेस्टिंगसाठी माती अग्रिकल्चर डिपार्टमेंटमध्ये देतो, काय होते तुम्ही सांगितले.
देतो.
आम्ही काय जमीनमध्ये माती आमचं आहे, आम्ही का हे माती आमचं आहे, आम्हाला माहिती असते मातीचं काय हे आहे. त्यासाठी डोळ्यामध्ये बघून पहा की मातीमध्ये असं काडी आहे काय, मुळं आहे काय, हे सगळं हे करा. हे माती हातामध्ये घेतले की तुम्हाला नमी वाढते, नमी आहे काय ते बघा. आणि ते खाली टाकले की धूळ धूळ उडते काय ते बघा.
धूळ उडते.
ते फिजिकल अपिअरन्स झालं.
अपिअरन्स.
हे फिजिकल अपिअरन्स पहिले करायला पाहिजे, माहीत झालं ना.
हां,
नंतर काय मातीमध्ये सगळं असते, त्यांनी काय नायट्रोजन नाही, ते सगळं माती सगळं खनिज जे तत्व आहे मातीमध्ये नसते, ते कसं तुम्हाला मुळाला द्यायला पाहिजे ते जैविक असते, ते मायक्रो ऑर्गॅनिझम ते सगळं सांगितले ना, ते नंतर सांगू.
केमिकल सांगतात.
फिजिकल टेस्ट डोळ्यानं बघा, हातमध्ये काय आहे, सावय अंश तीन चार दिवस आठ दिवस नंतर जाऊन बघा त्याच्यामध्ये काय किडे खाली आहे काय, तुमचं टावेलला खाल्ले काय ते बघा. ते टर्माइट असते, गांडूळ असते, काय काय किडे असते ते बघा.
हॅलो. हां, या लवकर या.
ते असले की ते समजावं की जिवंत आहे.
या लवकर या, इकडे जेवण होतं.
ಮಣ್ಣನ್ನು ಭದ್ರವಾಗಿ ಕೈನಲ್ಲಿ ಇಟ್ಕೋತಾರೆ. ಏನು ನಾನು ಜಮೀನು ತೊಗೊಬೇಕು, ಮಣ್ಣನ್ನು ಭದ್ರವಾಗಿ ಕೈ ಇಟ್ಕೊಂಡು ಎರಡು ನಿಮಿಷ ಗಟ್ಟಿಯಾಗಿ ಮಾಡಿ ನಿಧಾನಕ್ಕೆ ಬಿಡೋದು. ಬಿಟ್ಟಾಗ ನೋಡಿ ಒಡೆದು. ಓಕೆ, ಆದರೆ ನೀವು ಇದೇ ಥರ ಮಣ್ಣು ತಗೊಳ್ಳಿ, ಸ್ವಲ್ಪ ಒದ್ದೆ ಆಗಿದೆ, ಅದು ಬೇರೆ ಪ್ರಶ್ನೆ.
ಹ್ಮ್.
ಏನಾದ್ರು ಇತ್ತು ಅಂದರೆ ಮಣ್ಣು ಹೀಗಾಗಿರೋದು. ಓ, ಇದು ಚಲೋ.
असं माती ते दाखवले ना, बघा त्याच्यामध्ये नमी असते, का हे बघा काडी कचरा खूप आहे याच्यामध्ये, असं असायला पाहिजे.
ಓಕೆ, ಕೆಲವು ಗುಣಗಳು ಮಣ್ಣಿಂದ ತಿಳ್ಕೊಳ್ಳೋದು. ನಿಜವಾಗ್ಲೂ ನೋಡಬೇಕು ಅಂದರೆ ಇವುಗಳ ಜೊತೆಗೇನೆ ಮೊದಲಿಗೆ ಒಂದು ಎರಡು ಮೂರ ಮಣ್ಣಿದ್ದಾವೆ. ಈ ಆರು ಥರ ಮಣ್ಣುಗಳ ಬಣ್ಣ ನೋಡೋಣ ಸರ್. ಅಥವಾ ಚೆನ್ನಾಗಿದೆ.
आतापर्यंत आम्ही डोळ्याने बघितले, हातामध्ये पकडून बघितले. आता त्यांचा कलर काय आहे, रंग बघून माती कसं आहे त्यांनी विचारायला.
ಇದನ್ನು ನಾವು ವಿಜುವಲ್ ಅಂಡ್ ಪ್ರಾಕ್ಟಿಕಲ್ ಅಂತೀವಿ. ಅಂದರೆ ವೀಕ್ಷಣೆ ಮತ್ತು ಸ್ಪರ್ಶನೆ ಮೂಲಕ ಮಣ್ಣಿನ ಗುಣಮಟ್ಟ ಪರಿಶೀಲನೆ.
ಗುಣಮಟ್ಟ ವಿಜುವಲ್.
ಅರ್ಥ ಆಗ್ತಾ ಇದೆಯಲ್ಲ ಸರ್? ಸರ್ ಚೆನ್ನಾಗಿದೆಯಾ ಅಥವಾ ಇನ್ನೂ ದಟ್ಟ ಆಗಿರ್ಬೇಕಾಗಿತ್ತು?
ಚೆನ್ನಾಗಿದೆ ಸರ್, ಇನ್ನೂ ಸ್ವಲ್ಪ ಡಾರ್ಕ್ ಇದ್ರೆ ಚೆನ್ನಾಗಿದೆ.
ಡಾರ್ಕ್ ಇದ್ರೆ ಚೆನ್ನಾಗಿರೋದು, ಅಂದ್ರೆ ಸ್ವಲ್ಪ ಮಾಸ್ ಹೋಗಿದೆ. Very good.
ನಮ್ಮ ಮಣ್ಣ ಸ್ವಲ್ಪ ಇದೇ ಇದೆ, ಯಾಕಂದ್ರೆ ಗಟ್ಟಿ ಇರ್ತೈತಿ, ಅದು ಸ್ವಲ್ಪ ಸಾಫ್ಟ್ ಇರಬೇಕಾಗಿತ್ತು.
ಇನ್ನು ಸ್ವಲ್ಪ ಇರಬೇಕಾಗಿತ್ತು. ಇದು ಅರ್ಥ ಆಗ್ತಾ ಇದೆಯಲ್ಲ? ಟ್ರಾನ್ಸ್ಲೇಷನ್ ಬೇಕಾ?
ಆಗ್ಬೇಕು ಸರ್.
ಓಹ್, ಇರೋದ್ರಲ್ಲಿ ಸ್ವಲ್ಪ ಬ್ಲ್ಯಾಕ್ ನಿಮ್ದೇನೆ, ಇನ್ನೂ ಆಗ್ಬೇಕಾಗಿತ್ತು. ವೆರಿ ಗುಡ್ ಅಣ್ಣ.
ಇದು ಸ್ಯಾಂಡ್ ಇದೆ, ಸ್ಯಾಂಡ್ ಮಿಶ್ರ ಇದೆ.
ಓಕೆ, ನಿಮ್ಗೆ ಏನು ಅನ್ಸುತ್ತೆ? ನೀವು ಜಮೀನು ನಿಮ್ಮ ಅಪ್ಪ ಕೊಟ್ರಲ್ವಾ, ಆವಾಗ ಹೆಂಗಿತ್ತು ಮಣ್ಣಿನ ಬಣ್ಣ?
नाही, तुम्हाला तुमचं वडील दादा ते दिले होते जमीन, कसं होतं आणि आता कसं आहे? आता वाळू सांग सांगितले ना, पहिल्यापासून वाळू होतं काय आता झालं?
म्हणजे आता हे झालं.
आता झालं ना, ಮುಂಚೆ ಇರಲಿಲ್ಲ, ಇವಾಗ ಮರಳು ಮಿಶ್ರಿತ ಆಗಿದೆ.
ಅಲ್ಲ, ಮಣ್ಣು- ಬಣ್ಣ ಮುಂಚೆ ಬಣ್ಣ ಚೆನ್ನಾಗಿತ್ತಾ ಇಲ್ವಾ?
रंग कसा होता?
रंग
वडील का त्या टाइम मध्ये
ದಾದಾಕೆ ಆಪ್ಕೆ
कसं होतं?
असंच होतं ते. आम्ही आता शेणखत वगैरे घालून ते जरा अशी जमीन झालेली आहे. पहिला असं नव्हतं.
ಗೊತ್ತಾಗುತ್ತೆ. ಓಕೆ ಅಮ್ಮ, ನಿಮ್ಗೇನು ಅನ್ಸುತ್ತೆ?
मेरा भी ब्लैक कलर होना चाहिए.
ಇನ್ನು ಸ್ವಲ್ಪ ಡಾರ್ಕ್ ಇರ್ಬೇಕಾಗಿತ್ತು.
ಇಲ್ಲಿ ಮುರುಮಿದೆ ಮತ್ತು ಇದು ಆದ್ರೆ ನನ್ನ ಪುಡಿ ಪರಾಂಗಣ घेतलेले नाही, मी विकत घेतलेली जमीन आहे. मी भूमिहीन होतो, माझ्या नावावर जमीन घ्यायला.
किती वर्ष झाले?
आता झाली एक दहा वर्ष झाली.
ಹತ್ತು ವರ್ಷದ ಮಣ್ಣಿದೆ.
ಹೊಸದಾಗಿ ತಗೊಂಡಿರೋದು.
ತಗೊಂಡಿದ್ದೆ. ಹತ್ತು ವರ್ಷ ಆಯ್ತು.
ಅವ್ರು ಹೇಳಿ ಇದನ್ನು ಸುಧಾರಣೆ ಮಾಡ್ಬೋದು.
ಎಲ್ಲ पण छान करू शकते, सुधारणा करू शकते.
ಸೊ ಪರವಾಗಿಲ್ಲ ಅಂತೇಳಿ. That is very good observation. ವಾಸನೆ.
वास येते काय बघा.
ಏನ್ ಸ್ಮೆಲ್ ಇದೆ ಅಮ್ಮ? ಅಂದ್ಬಿಟ್ಟವ್ರೆ ಈಗ ಬಂದು.
ಇಲ್ಲಿ ಜಮೀನ್ ಮಣ್ಣು.
ಏನಪ್ಪ?
पाऊस आले की तुम्हाला एक वास येते ना, पाऊस सुरू झाले असं असं यायला पाहिजे सुगंध वास.
त्या याला येत असणार तुझ्या याला. हा, पाणी पडलं की येतोय तो.
आणि काय असं
ड्राय असताना एवढाच येतो.
ಇಲ್ಲಿದಲ್ವಾ?
ಬಣ್ಣ ಇದರಲ್ಲಿರೋ ಕಸ ಕಡ್ಡಿ.
खत नाही.
झाडाखालचा वास येते.
हे बघा.
ಎಷ್ಟು ವೆರೈಟಿ ಇದೆ ನೋಡಿ.
ठेवले ते.
ಎಲ್ಲ ಕಬ್ಬಿನ ರೌದಿಯಾಗಿ ಮುಚ್ಚಿದೆ.
ಕೆಂಪೈತಿ ಸ್ವಲ್ಪ.
ಮಂಜು, ಆಮೇಲೆ ಇವ್ರಿಗೆ ಓ ಡಬ್ಲ್ಯೂ ಡಿ ಸಿ ಅಂತ ಹೇಳು.
आपली सॉईल अशीच होते, ओली झाली ना तुझी.
ಸೇಮ್ आहे.
ಹಾ, ಇಲ್ಲಿ ನೋಡಿ, ಈಗ ತೋರಿಸ್ತಾರೆ. ಇಲ್ಲಿ ನೋಡಿ, bottle bottle method, bottle check ಮಾಡ್ತಾರೆ.
ಮಣ್ಣಿನ ಬಗ್ಗೆ ಆಯ್ತಾ? ಸೊ ಇದು ನಮ್ಮ ಪ್ರಾಂತದ ಮಣ್ಣು. ಎಲ್ಲ ಮಣ್ಣುಗಳನ್ನು ಕೆಲವು ಅದನ್ನು ಪರೀಕ್ಷೆ ಮಾಡೋದಕ್ಕೆ ನಾನು ಸುಮ್ಮನೆ ತೋರಿಸ್ತೀನಿ, ನೀವು ಮನೇಲಿ ಮಾಡ್ಕೊಳ್ಳಿ ಆಮೇಲೆ. ಈ ಥರ ಒಂದು ಬಾಟ್ಲು ತಗೊಳ್ಳಿ, ಟ್ರಾನ್ಸ್ಪೆರೆಂಟ್ ಬಾಟ್ಲು ತೆಗೆದು ಅದರಲ್ಲಿ ನಿಮ್ಮ ಹೊಲದ ಮಣ್ಣು ಎಲ್ಲಿ ಮೇಲ್ಭಾಗದಿಂದ ಒಂದಿಷ್ಟುದ್ದ ಕೆಳಗಡೆ ಇರೋ ಮಣ್ಣು.
ಎರಡು ಇಂಚ್.
ಕೃಷಿ ಇಲಾಖೆನವ್ರು ಹೇಳ್ದಂಗೆ ಎರಡು ಅಡಿಗೆ ಹೋಗ್ಬೇಡಿ, ಅವ್ರು ನಮ್ಮನ್ನು ಒಳಗಡೆ ತಳ್ಳ. ಮೇಲ್ಮಣ್ಣು ಇಂಪಾರ್ಟೆಂಟ್. ಸೊ ಅಂಥ ಮಣ್ಣನ್ನು ತೆಗೆದುಕೊಂಡು ಒಂದು ಅರ್ಧ ಲೀಟ್ರು ಒಂದು ಲೀಟ್ರು ಬಾಟ್ಲಲ್ಲಿ ಒಂದು ಅರ್ಧ ಭಾಗ ಮಣ್ಣು ಹಾಕಿ, ಮುಕ್ಕಾಲು ಭಾಗ ನೀರು ಹಾಕಿ, ಇದನ್ನು ಒಂದು ಎರಡು ನಿಮಿಷ ಐದು ನಿಮಿಷ ಚೆನ್ನಾಗಿ ಕಲಕೊಳ್ಳಿ. ಹೇಗೆ ಕಲಕಬೇಕು ಅಂದರೆ, ನಮ್ಮ ಮಣ್ಣಲ್ಲಿರುವಂಥ ಸಣ್ಣ ಪುಟ್ಟ ಈ ಹೆಂಟೆಗಳು ಬರ್ತಾವಲ್ಲ, ಇವೆಲ್ಲವೂ ಕೂಡ ಕರಗಬೇಕು.
ಕರಗಬೇಕು.
ಕಲ್ಲು ಇದ್ದಾವೆ, ಮಣ್ಣು ಇದ್ದಾವೆ, ಹೆಂಟೆಗಳು ಇದ್ದಾವೆ, ಹೌದಲ್ಲ? ಅದೆಲ್ಲ ಪೂರ್ತಿ ಕರಗಿ ಕಲಕಬೇಕು.
हा, गळून जाते ते, पूर्ण गळून जाते.
बारीक हेला असला की ते फुटतंय, त्याच्यामध्ये हे होतं, पाण्यामध्ये विरघळते की ते.
ದಗಡ್ असला तर होत नाही.
दगड असला तर जात नाही.
ಸರ್, ಬಾಟ್ಲ್ ಇಟ್ಬಿಡುವ ಈಗ.
गळून जाते.
ಗಡಮ್ ಜಾತೆ ಐತೆ, ಅದೇ ಹೇಳ್ತೀನಿ ಸರ್, ನಾನು ಮರಾಠಿ ಕಲಿತಾ ಇದ್ದೀನಿ, ಇದು ಕೊಂಕಣಿ. ಗಡಮ್ ಜಾತೆ ಐತೆ. ಓಕೆ, ಸೊ ಹೀಗೆ ಕಲಕದ ಮೇಲೆ ಮೇಲ್ಗಡೆ ನೋಡಿ, ಯಾವುದೇ ಮಣ್ಣು ಅಂಟ್ಕೊಂಡಿರಬಾರ್ದು. ತಿರುಗಿಸಿ ನೋಡಿ, ಯಾವುದೇ ಮಣ್ಣು ಅಂಟ್ಕ ಅಂಟ್ಕೊಂಡಿರಬಾರ್ದು. ಆ ರೀತಿಯಲ್ಲಿ ಬಲವಾಗಿ ಇದು ಮಾಡಿಬಿಟ್ಟು ಅಲ್ಲಿ ಒಂದು ಕಡೆ ಇಟ್ಟಿರೋಣ. ನಮಗೆ ಸ್ವಲ್ಪ ಹೊತ್ತಿಗೆ ಆ ಮಣ್ಣು ಏನು ಅಂತ ತಿಳಿಸ್ಬಿಡುತ್ತೆ, ಆಯಿತಾ?
माहीत झालं ना बॉटलमध्ये?
कळा कळालं.
हा, सगळं करायला पाहिजे.
ಸೊ ಆ ಮಣ್ಣಲ್ಲೇ ಬನ್ನಿ ಸರ್, ಎಲ್ಲಿ ಸರ್?
ಅಲ್ಲ ಅಲ್ಲ ಅಲ್ಲ, ಬಾಟ್ಲಲ್ಲ,
ಹುಡುಕಿ ಹುಡುಕಿ ಸರ್, ಕೊಡಿ ಅವರಿಗೆ ಮೈಕ್ರೋಸ್ಕೋಪ್ ಕೊಡಿ.
ಸರ್, ಒಂಚೂರು ಸೈಡ್.
ಅವರಿಗೆ ಮೈಕ್ರೋಸ್ಕೋಪ್ ಕೊಡಿ, ಕೊಡಿ, ಮೈಕ್ರೋಸ್ಕೋಪ್ ದಾರಿನಲ್ಲಿ ತಂದು ಹಾಕಿ ನಂಗೆ ತೋರಿಸ್ತಾ ಇರೋದು ಗೊತ್ತು ನನಗೆ.
कचरा काढा त्याच्यात बाजूला.
ಬುದ್ಧಿ, ಕೈ ಕೈನಲ್ಲಿ ಇಟ್ಕೊಳ್ಳಿ ಸರ್, ಸರ್ ಕೈನಲ್ಲಿ ಇಟ್ಕೊಳ್ಳಿ, ಎಷ್ಟೇ ಇರಲಿ, don't worry. ನಾನು ತಾವು ಗೇಲಿ ಮಾಡ್ತೀನಿ ಅಷ್ಟೇ, ಬೇಜಾರ್ ಮಾಡ್ಕೊಂಬಿಡಿ.
ಇಲ್ಲ ಇಲ್ಲ.
ಆ, ನೀವು ಹುಡ್ಕಪ್ಪ. ನಮ್ಮ ಅಜ್ಜ ಹೇಳ್ರು ಹುಡುಕ್ರಿ, ಹುಡುಕ್ರಿ ಅಂತ. ಪಕ್ಕದಲ್ಲಿ ಬಿದ್ದಿರೋ. ಅಮ್ಮ ಸಿಗ್ತೇನಮ್ಮ, ಕೈನಲ್ಲಿ ಹಿಡ್ಕೊಮ್ಮ. ಓಕೆಪ್ಪ. ಸೊ
ಸಾಕು ಸಾಕು ಬಿಡಿ, ಸಾಕು ಬಿಡಿ, ಸಾಕು.
ಓಕೆ ಓಕೆ ಓಕೆ. ಸೊ ಇಲ್ಲಿ ಮೂರನೇದು ಪ್ರಯೋಗ ಏನು? ಮೂರನೇ ಪ್ರಯೋಗ ಏನು? ನನ್ನ ಮಣ್ಣಿನ ಬಣ್ಣ, ನನ್ನ ಮಣ್ಣಿನ ವಾಸ ಆಗಿರ್ಬೋದು, ಅರ್ಧಂಬರ್ಧ ಕೊಳ್ತು ಇವರು ಪಕ್ಕದಲ್ಲೇ ಇರೋ ಗ- ಕ- ಕ- ಆಯ್ತು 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 ಎಣಿಸ್ಬೋದಲ್ಲಮ್ಮ? ಓಕೆ ಫೈನ್ ಸಾರ್, ನೀವು ಸಾಹಸ ಸರ್. ಅದ್ರಲ್ಲೂ ಹೋಗಿ ಹುಡುಕಿ ಕಡ್ದಿದ್ದಾರೆ ಅಂದ್ರೆ ನೀವು ಕಲ್ಲು ಗುದ್ದಿ. ಹೌದಾ? ಸುರಂಗ ಇದ್ದ ಕಡೆಯಲ್ಲೆಲ್ಲ ಗಾಳಿ ಆಡ್ತದೆ, ಮಳೆ ಬಂದರೆ ನೀರು ಇಂಗ್ತದೆ, ಮಣ್ಣು ಸಮೃದ್ಧಿ ಆಗುತ್ತೆ. ಸೊ ನಿಮ್ಮ ಮಣ್ಣಲ್ಲಿ ಕಸಾನೂ ಉಂಟು, ನಿಮ್ಮ ಮಣ್ಣಲ್ಲಿ ತಂಪು ಉಂಟು, ನಿಮ್ಮ ಮಣ್ಣಲ್ಲಿ ಜೀವಾಣು ಉಂಟು. ಇದಕ್ಕೆ ನಾವೇನು ಹೇಳ್ತೀವಿ, ಯಾವುದೇ ಬೆಳೆ ಉತ್ಪಾದನೆ ಮಾಡೋ ಮಣ್ಣಲ್ಲಿ ಮೂರು ಅಂಶ ಇರಬೇಕು. ಅದು ಸಾವಯವ ಅಂಶ, ಒಂದು ತೇವಾಂಶ, ಒಂದು ಜೀವಾಂಶ. ಇದು ಪ್ರಧಾನ ಸರ್. ಇದಕ್ಕೆ ನಾವೆಲ್ಲ ನಿಮಗೆ ಮರಳು ಮಾಡಿಸೋದಕ್ಕೆ ಪಾನ್ ತೆಗಿಬೇಕು ಅಂದರೆ ಮೂರು ಅಂಶ ಇರಬೇಕು. ಅದು ಸಾವಯವ ಅಂಶ, ಕಸ ಕಡ್ಡಿ, ಕಸ ಕಡ್ಡಿ, ತೇವಾಂಶ, ಸ್ವಲ್ಪ ತಂಪು, ಜೀವಾಂಶ. ಕಣ್ಣಿಗೆ ಜೀವಿಗಳು ಕಾಣಿಸ್ಬೇಕು, ಓಡಾಡೋದು ಯಾವ್ದು. ಓಕೆ, ಆಯ್ತು, ವಾಸನೆ ಆಯ್ತು, ಕಸ ಕಡ್ಡಿ ಆಯ್ತು. ನಾಲ್ಕನೇದು, ನನ್ನ ಮಣ್ಣಲ್ಲಿ ಧೂಳು ಎಷ್ಟಿದೆ? ಮಣ್ಣನ್ನ ಕೈನಲ್ಲಿ ಹಿಡ್ಕೊಂಡು ಮೇಲಿಂದ ಕೆಳಗಡೆ ಹಾಕಿದಾಗ ಅದು ಉದುರುತ್ತಾ ಅಥವಾ ಧೂಳಾಗಿ ಹೋಗುತ್ತಾ? ಇದು ಬಹಳ ಮುಖ್ಯ. ಅದರಲ್ಲೂ ನೀವು ಬೆಳೀತಾ ಇರೋಂಥ ಭತ್ತ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಅಥವಾ ಅರಿಶಿನ ಅಥವಾ ಬಾಳೆ, ಯಾವುದೇ ಬೆಳೆ ಆಗಲಿ, ನಿನ್ನ ಮಣ್ಣಲ್ಲಿ ಯಾವ ರೀತಿ ಇದೆ ಅಂತ ಅದು ತೋರಿಸ್ಬಿಡುತ್ತೆ. ಮೇಲಕ್ಕೆ ಕೈ ಎತ್ತಿ ನೀವು ಹ್ಮ್. ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್. ನಿಧಿ, ನಿಧಿ. ಹಾ. ಆಯ್ತಾ ಸರ್? ದಯಮಾಡಿ ಯಾರು ಫೋಕಸ್ ಮಾಡ್ತಾ ಇರೋದು ದಯಮಾಡಿ ನೋಡಿ. ಈಗ ಸರ್ ನಿಮ್ಮ ಹೆಸರು ಬರುತ್ತಾ ಇಲ್ವಾ ಗಮನಿಸೋಣ. ನಿಧಾನಕ್ಕೆ ಹಾಕಿ ಸರ್, ಹಾಕಿ ಸರ್. ಬರ್ತಾ ಇದೆಯಾ? ಹಾ, ಬರ್ತಾ ಇದೆ, ಬರ್ತಾ ಇದೆ. ಓಕೆ ಓಕೆ. ಅವ್ರು ಹಾಕೋದಕ್ಕೆ ಮುಂಚೆನೇ ಧೂಳು ಬರ್ತಾ ಇದೆ.
शेताकडेच पळवला ती.
ಓಕೆ, ಹಾ?
ಅಮರ್ ಅಮರ್.
ಆಮೇಲೆ ಮಾಡಿ ಸರ್, ನಿಧಾನಕ್ಕೆ ಹಾಕಿ ಸರ್. ಇದೆ ನೋಡಿ, ಆ ಮಣ್ಣಿಗೂ ಈ ಮಣ್ಣಿಗೂ ಸ್ವಲ್ಪನೇ ವ್ಯತ್ಯಾಸ. ಇದು ಅಷ್ಟಾಗಿ ಧೂಳು ಬಂತು, ಬಟ್ ಭಾಳ ಕಡಿಮೆ. ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಬಂದಿದೆ. ಅಶೋಕ್ ನಾಯಕ್, ನಾ ಹಾಕಿ ಸರ್ ನಿಜ.
हे पाणथळ जमीन आमचं
ಓಕೆ ಓಕೆ ಧೂಳಿದೆ ತಾಯಿ ಮಂಗಲ.
ನಿನ್ನೆ ಪಿಶುದ ಹಾಕಿಟ್ಟಿದ್ರು ಅದನ್ನು ಪೂರಾ ಒಲ್ಲಿದಲ್ಲಿ.
ಒಂದು ನಿಮಿಷ, ನೀವು ಹಾಕ್ಲೇ.
जोरात करा सर, जाऊ दे जोरात. सोडा सोडा तुम्ही.
ಆ ಬಾಟ್ಲಿ ನೋಡಮ್ಮ, ಏನಾಗಿದೆ ಸ್ಥಿತಿ?
त्यांचं काय बी कुठे लागत नाही त्यांचा फोन.
नाही, रिंग झाला, उचलूच नाही.
ಆ ಮರಳು ನೋಡಿ ಇಲ್ಲಿವರೆಗೂ ಇದೆ, ಹೌದಲ್ಲ?
ಹ್ಮ್
ಗೊತ್ತಾಗತ್ತಲ್ಲ? ಈ ಇಲ್ಲಿ ಕೆಳಭಾಗದಲ್ಲಿ ನಿಮಗೆ ಮರಳು ಕಾಣುತ್ತೆ. ಇಲ್ಲಿಂದ ಇಲ್ಲಿವರೆಗೂ ಒಂದು ಬಣ್ಣ ಇದೆ.
ಹೌದು.
ಇಲ್ಲಿಂದ ಇಲ್ಲಿವರೆಗೂ ಒಂದು ಬಣ್ಣ ಇದೆ. ಇಲ್ಲಿಂದ ಇಲ್ಲಿವರೆಗೂ ಮತ್ತೊಂದು ಬಣ್ಣ ಇದೆ. ಮೂರು ತರ ಇದೆ.
ಹ್ಮ್
ಹೌದು ನಮ್ಮ ಸೂಕ್ಷ್ಮ.
ಹೌದೌದು.
ಸೊ ಕೆಳಗಡೆ ಬಾಟಲಿನ ತಳಭಾಗದಿಂದ ಇಲ್ಲಿವರೆಗೂ ಇರೋದು ಬಹುತೇಕ ಮರಳು, ಸ್ಯಾಂಡ್.
ಹ್ಮ್ ಸ್ಯಾಂಡ್ ಅದು.
ವಾಳು.
ಹಾ ಹಾ.
ಮರಳು ಮೇಲ್ಗಡೆ ಶೇಖರಣೆ ಆಗಿರುವಂಥದ್ದು ಗೋಡು ಮಣ್ಣು ಅಂತ, ಕೆರೆ ಗೋಡು ಅಂತೀವಲ್ಲ, ಸಿಲ್ಟ್ ಅಥವಾ ಲೋಮಿ ಸಾಯಿಲ್ ಅಂತ.
ಹಾಂ. ಹ್ಞೂ.
ಸಿಲ್ಟ್ ಗೊತ್ತಾಗತ್ತಾ?
ಸಿಲ್ಟ್
ಚಿಕ್ಕ ಸ್ವಲ್ಪ ಡಾರ್ಕ್ ಆಗಿದೆ ನೋಡಿ, ಇದು ಜೆ ಜೇಡಿ ಮಣ್ಣು, ಕ್ಲೇ ಕ್ಲೇ.
ಹ್ಞೂ.
Clay clay ಹ್ಞೂ.
ಹಾಂ, ಕ್ಲೇ.
ಸೊ ಅವ್ರು ಹೇಳ್ತಾರೆ ಯಾವುದೇ ಬೆಳೆ ಉತ್ಪಾದನೆಗೆ ನಲವತ್ತು ಭಾಗ ಮಣ್ಣು ಮರಳು, ನಲವತ್ತು ಭಾಗ ಗೋಡು, ಇಪ್ಪತ್ತು ಭಾಗ ಜೇಡಿ ಇರಬೇಕು ಅಂತ.
ಓಕೆ.
ಹಾಂ ಹಾಂ.
चाळीस टक्के वाढ.
ನಿಮ್ದು ಪ್ರತ್ಯೇಕ ಪ್ರತ್ಯೇಕ ಮಾಡಿದ್ದಿದ್ರೆ ಕೆಲವ್ರದ್ದು ಬರೀ ಇಲ್ಲೇ ಬರ್ತಾ ಇತ್ತು, ಮರಳು ಇವ್ರದ್ದು ಮಾತ್ರ ಜಾಸ್ತಿ ಇರ್ತಾ ಇತ್ತು ಅಲ್ಲ, ಹಂಗಿದೆ ಅವ್ರದ್ದು ಪಾಪ, ಅವ್ರೇನು ಮಾತ್ರ ಇವ್ರದ್ದು ಸ್ವಲ್ಪ, ಹೌದಲ್ವಾ?
ಇಲ್ಲೇ ಬರ್ತದೆ. ಹೌದೌದು. ಹ್ಮ್. ಹೌದು, ಬರೋಬರಿ. ಸ್ವಲ್ಪ ಹೌದು. ಹ್ಞೂ.
ಸೊ ಇದ್ರ ಜೊತೆಗೆ ನಾವು ಭಾಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಈ ನೀರಿನ ಮೇಲ್ಭಾಗದಲ್ಲಿ ಏನೋ ತೇಲ್ತಾ ಇದೆ ಅಲ್ಲ, ಆ ತೇಲ್ತಾ ಇರುವಂಥದ್ದು ನೀವೀಗ ತೋರಿಸೋದಲ್ಲ ಕಸ ಕಡ್ಡಿ.
ಹಾಂ, ಕಸ ಕಸ. ಹಾಂ.
ನಿಮ್ಮ ಹೊಲದಲ್ಲಿ ಕಸ ಕಡ್ಡಿ ಪ್ರಮಾಣ ಎಷ್ಟಿದೆ, ಇದರ ಪ್ರಮಾಣ ಹೆಚ್ಚಿದಷ್ಟು ನಿಮ್ಮ ಮಣ್ಣು ತಾಕತ್ತು ಬರುತ್ತೆ.
ಹ್ಞೂ.
ಇದರ ಪ್ರಮಾಣ ಕುಗ್ಗದಷ್ಟು ನಿಮ್ಮ ಮಣ್ಣಿನ ಶಕ್ತಿ
ಕಡಿಮೆ.
ಕಡಿಮೆ.
ಕಡಿಮೆ,
ಹ್ಞೂ.
ಹೌದಲ್ಲ? ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಬೆಳೆ ಪೀಕ್ ತೆಗೆದಾದ್ಮೇಲೆ, ನೀವು ಭತ್ತನೇ ತೆಗೀರಿ ಯಾವುದೇ ತೆಗೀರಿ, ಪೀಕ್ ತೆಗೆದಾದ್ಮೇಲೆ ಉಳಿದದ್ದನ್ನು ವಾಪಸ್ಸು ನಿಸರ್ಗ ಸಹಜವಾಗಿ ವಾಪಸ್ಸು ಮಣ್ಣಿಗೆ ಕೊಡಬೇಕು.
ಹ್ಞೂ.
ನಾವು ಯಾವ ರೀತಿ ಕೊಡ್ತೀವಿ?
ಹ್ಞೂ.
ಗೊಬ್ಬರದ ಮೂಲಕ ಕೊಡ್ತೀವ, ಕಾಂಪೋಸ್ಟ್ ಹಾಕೋದ್ರ ಮೂಲಕ ಕೊಡ್ತೀವ, ಅಥವಾ ದನಗಳಿಗೆ ಮೇವ ಕೊಟ್ಟು ಅವು ಕೊಡೋ ಸಗಣಿಯಿಂದ ವಾಪಸ್ ಕೊಡ್ತೀವ, ಅಥವಾ ತಿಪ್ಪೆ ಗೊಬ್ಬರದಲ್ಲಿ ಹಾಕ್ತೀವ, ಅಥವಾ ಮಣ್ಣು ಮೇಲೆ ಹರಡು ಬಿಡ್ತೀವ, ಅಥವಾ ಹೊಲದಲ್ಲಿ ಹರಡ್ಬಿಟ್ಟು ರೋಟೋವೇಟ್ರ್ ಹಾಕಿ ಹೊಡಿಸ್ತೀವ. ಇದು ನಮಗೆ ಬಿಟ್ಟಿದ್ದು, ನಮ್ಮ ನಮ್ಮ ಸಾಮರ್ಥ್ಯ ನಮಗೆ ಬಿಟ್ಟಿದ್ದು. ಬಟ್ ವಾಪಸ್ಸಂತೂ ಹೋಗಲೇಬೇಕು, ಯಾವುದೇ ಕಾರಣಕ್ಕೂ. ಅದಕ್ಕೆ
ಹ್ಞೂ. ಬೆಂಕಿ ಆಗ್ಬಾರ್ದು.
ನಾವೆಲ್ಲ ಮಾಡ್ತಾ ಇದ್ದೀವಲ್ಲ, ಹೌದಲ್ಲ, ನಾವೆಲ್ಲ ಮಾಡ್ತಾ ಇದ್ದೀವಿ.
ಹೌದೌದು. ಹ್ಞೂ.
ಸೊ ನಾನು ಹೇಳೋದು ಆಗಲೇ ನಿಮಗೆ ಚಿತ್ರ ತೋರಿಸ್ದಂಗೆ ಈ ಒಂದೊಂದು ಆಗುತ್ತೆ ಅಂದರೆ ಈ ಮರಳು ಗೋಡು ಜೇಡಿ ಕಣಗಳು ಬೆರಿಬೇಕು, ಈ ಕಣ ಕಣಗಳು ಬೆರಿಬೇಕು. ಹಾಗೆ ಬೆರೆಯುವಂಥ ಮಾಡುವಂಥದ್ದು ಒಂದು ಅಂಟು. ಮರಳು ಕಣ, ಗೋಡು ಕಣ, ಜೇಡಿ ಕಣ ಇರೋದ್ರಲ್ಲಿ ಮಣ್ಣು ಇದು ಸ್ವಲ್ಪ ಪರವಾಗಿಲ್ಲ ತಗೊತಾ ಇದ್ದೇನೆ. ನೀವು ಏನಪ್ಪ ತಂದಿದ್ದು? ಸೊ ಇದರಲ್ಲಿ ಮರಳು ಗೋಡು ಜೇಡಿ ಕಣಗಳೆಲ್ಲ ಬೆರೆತಿರೋದ್ರಿಂದ ಇದನ್ನು ನಾನು ಗಟ್ಟಿಯಾಗಿ ಹಿಂಗೆ ಹಿಡ್ಕೊಂಡ್ರು ತಗೊಳ್ಳಿ, ಒಂದು ಒಂದು ಹಿಡಿ
ಇಲ್ಲಿದೆ ನೋಡಿ.
ಅದು ಹೆಂಗೆ
ತಗೊಳ್ಳಿ, ಅದನ್ನು ಕೊಡಿ ಅವ್ರ ಕೈಲಿ,
ಹಾಂ
ಸ್ವಲ್ಪ.
ಹಾಂ, ಸರಿ ಸರಿ ಸರಿ.
ಆಯಿತಾ?
ಹತ್ತು ಮತ್ತು ಅಷ್ಟು ಗಂಡಸ.
ಹಿಂಗೆ ಇಟ್ಕೊಳ್ಳಿ ಸರ್ ಗಟ್ಟಿಯಾಗಿ.
ಕೆಲವು ಆಯ್ತು.
ಸೊ ಇದರಲ್ಲಿ ನನಗೆ ಕಸ ಕಡ್ಡಿನೂ ಕಾಣಿಸ್ತಾ ಇದೆ, ತಂಪು ಇದೆ, ಸ್ವಲ್ಪ ಸೂಕ್ಷ್ಮಾಣು ಜೀವಿಗಳು ಇಟ್ಕೊಂಡು ಮೈಕ್ರೋಸ್ಕೋಪ್ ನೋಡಿದ್ರೆ ಜೀವಾಣುಗಳು ಕಾಣಿಸ್ತವೆ.
ಹತ್ತು ಹತ್ತು ಹಾಂ ಪೆಪ್.
ಅಥವಾ ಹೊಲದಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಇರುವೆನೋ ಜರಿನೋ ಎರೆಹುಳನೋ ಏನೋ ಓಡಾಡ್ತಾ ಇರ್ತದೆ, ಹೌದಲ್ಲ ಸರ್? ಯಾಕೆಂದರೆ ಅವುಗೆ ತಂಪು ಬೇಕು. ಸೊ ಈ ಮೂರು ಕಣಗಳು, ಮಣ್ಣಿನ ಕಣಗಳು, ಮಣ್ಣಿನ ತೃಣ, ಜೀವಿಗಣ, ಈ ಮೂರು ಇರೋದನ್ನೇ ನಾವು ಆರೋಗ್ಯವಂತ ಅಥವಾ ಫಲವತ್ತು ಮಣ್ಣು ಅಂತ ಕರಿತೀವಿ.
ಹಾಂ ಹಾಂ, ಸರಿ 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 ಸರಿ.
लिटर
पाणी स्टोरेज होते.
मी नेक्स्ट सांगतो काय, एक वर्षामध्ये सरासरी या भाग पाणी जमीनमध्ये जाते आणि
ಹಿಂಗೆ
लाडू नाहीत नाही.
ನಿಮ್ಮ ಇದರದ ನೀವು ಮಾಡ್ರಿ ಮುಟ್ಟಿಗೆ.
ಅಲ್ಲ, ಒಂದ್ ಎರಡು ಮೂರು ಸಾಕು, ಆಮೇಲೆ ನೀವು ಮಾಡಿ, ಮನೆಗೆ ಹೋಗಿ ಮಾಡಿ.
ಅಲ್ಲ ಅಲ್ಲ, ಇದು ಸುಮ್ಮನೆ ಅವ್ರಿಗೆ ಮೂರನೇ ದಿವಸ.
ಹೋಗಿ ಮುಂದೆ ಹೋಗಿ ಸರ್.
ನಾವು
ಹಾ, ಹಾಕಿ.
ಬುಂದಿ ಲಾಡು ಕರ.
ನಿಮ್ದು ಆಗಿದ್ಯಪ್ಪ? ಸ್ವಲ್ಪ ನೀರ್ ಬೇಕಾ? ಅದು ಶೂರ್. ನಿಮ್ದು ಆಗಿದ್ಯಪ್ಪ? ಎಲ್ಲಿ ಇನ್ನೊಬ್ರು? ಇಲ್ಲ, ಇಲ್ಲ, ಯಾರು ಮೂರ್ ಜನ ಸಾಕು.
ಉಂಡೆ ಉಂಡೆ ಕಟ್ರಿ, ಉಂಡೆ.
ನೋಡಿ ನೋಡಿ, ನೀರು ಹಾಕಿದ್ರೆ ಹಿಂಗೆ ಹೀರ್ಕೋತಾ ಇದೆ. ಬಾಮ್ಮ ಬಾಮ್ಮ ಬಾಮ್ಮ. ಈ ಮೂರು ನೀರಿನ ಡಬ್ಬಿಗಳಲ್ಲಿ ಸಣ್ಣ ಇದರಲ್ಲಿ ಇದೆ, ಚೆಂಡನ್ನ ಹಾಕ್ತಾರೆ ಮಣ್ಣಿನ. ಅವು ತಪ್ಪಾಯ್ತು ತಪ್ಪಾಯ್ತು. ಅದು ಏನಾಗುತ್ತೆ ಅನ್ನೋದನ್ನು ಗಮನಿಸೋಣ. ಇದು ಪ್ರಯೋಗ ಅಷ್ಟೇ.
पाणीमध्ये टाकलं की काय होते बघा.
ಓಕೆ, ಮಾರ್ಕೃಷ್ಣ ಏನಾಯ್ತು? ಹೋಯ್ತು. ಆ ಮಣ್ಣು ನಿಧಾನಕ್ಕೆ ಒಂದೊಂದಾಗಿ ಕಳಿಸ್ಕೋತಾ ಇದೆ, ಹೌದಾ?
ಹೌದೌದು.
ಹಾ? ಇನ್ನೊಂದು ಐದು ನಿಮಿಷದಲ್ಲೇ ಎಲ್ಲ ಬದಲಾಗೋಗುತ್ತೆ.
ಎಲ್ಲ ಇದಾಯ್ತು.
ನೀವು ಈ ಮಣ್ಣು ಹಾಕಿದ್ದಿದ್ರೆ ಹಾಕಿ ಸರ್. ನೋಡಿ, ಮಣ್ಣಿಂದ ಗಾಳಿ ಬರ್ತಾ ಇದೆ. ಇದ್ರಲ್ಲಿ ಗಾಳಿ ಬರಲೇ ಇಲ್ಲ. ಹೌದಲ್ಲ? ಇದ್ರಲ್ಲಿ ಗಾಳಿ ಬರ್ತಾ ಇದೆ. ಗಾಳಿ ಅಂದ್ರೇನು? ಮಣ್ಣಲ್ಲಿ ಗಾಳಿ ಇದೆ, ಅದು ಕೂಡ ನಿಧಾನಕ್ಕೆ
ಹಾಂ ಏರಿದೆ. ಏರಿದೆ. ಹ್ಮ್.
ಓಕೆ, ನಮ್ಮ ಮೂರನೇವರು ಅನಿಲ್.
ಅಮರ್ ಅಮರ್.
ಅಮರ್ ಅಮರ್.
ಹಾಂ, ಗ್ಯಾಸ್
ಗ್ಯಾಸ್ ಎಲ್ಲ ಇದೆ.
ಭಾಳ ಇದೆ.
त्यांची दोघांची ह्याच्यातली सुपर
ಸುಮಾರು ಮಾಡಿದ್ದೆ.
म्हणजे गॅस असा.
ಇಷ್ಟು ಮಾತ್ರ ಇಪ್ಪತ್ತೈದು ಗ್ರಾಮು ಇಲ್ಲ ಅದು, ಹೌದಲ್ಲ? ಅರ್ಥ ಆಗ್ತಾ ಇದೆಯಾ? ಅಂದ್ರೆ ಏಡಿ ಸೇರ್ಕೊಂಡು ಮಣ್ಣನ್ನ ಹೀರೋ ತರ ಸ- ಸಾಮರ್ಥ್ಯ ಇದೆಯಾ?
पूर्ण अंश, तीन अंश आहे ना, वाळू, सिल्ट, क्ले बांधून ठेवायला पाहिजे. ते छान माती असते. बांधून नाही ठेवले तर असं फुटून जाते.
म्हणजे घट्ट राहायला पाहिजे त्या टाईपचं असेल तर.
पूर्ण घट्ट नाही.
हा, म्हणजे साधारण मिक्स असायला पाहिजे.
हा, mix असायला पाहिजे. तिने सांगतात काय करायचं.
ಆ ಮಗ್ಗಿಯಿಂದ ಎಲ್ಲದಕ್ಕೂ ಈ ಕಪ್ಸಿಗೆ ನೀರು ಹಾಕೋದು.
ಅದು ಮಳೆ ನೀರನ್ನ ಹೀರ್ಕೊಳ್ಳೋ ಸಾಮರ್ಥ್ಯ ಎಷ್ಟಿದೆ ಅದನ್ನ ನೋಡೋದಕ್ಕೆ, ಪ- ಪರಿ- ಪರೀಕ್ಷೆ ಮಾಡೋದಕ್ಕೆ ಈ ಪ್ರಯೋಗ ಇರೋದು ಇಲ್ಲಿ.
ಸಿಗ್ತಾ ಫನಲ್.
ಮೆಜರಿಂಗ್ ಸಿಲಿಂಡರ್ ಅಂತೂ ನೂರು ಎಮ್ ಎಲ್ ಇರೋದು ಆಲ್ಮೋಸ್ಟ್ ನಿಮಗೆಲ್ಲ ಅಳತೆ ಗೊತ್ತು ಸಿಕ್ಕೇ ಸಿಗುತ್ತೆ. ಇದು ನೂರು ಎಮ್ ನೂರು ಎಮ್ ಎಲ್ ನಿಮ್ಗೆ ಅದು ಗೊತ್ತಾಗುತ್ತೆ. ಐವತ್ತು ಗ್ರಾಮ್ ಮಣ್ಣು, ಐವತ್ತು ಗ್ರಾಮ್.
पन्नास ग्राम.
ಎಂತಕ್ಕೆ ಐವತ್ತು ಗ್ರಾಮ್ ಹಾಕ್ತಾರೆ ಅಂದ್ರೆ, ಈಗ ಐವತ್ತು ಗ್ರಾಮ್ ಮಣ್ಣು ನೂರ್ ಎಮ್ ಎಲ್ ಲೀಟರ್ ನೂರ್ ಎಮ್ ಎಲ್ ಅಷ್ಟು.
ಮಾಪು ಇದ್ರಲ್ಲಿ ಅಳತೆ ಇದೆ. ನಿಮ್ಗೆಲ್ಲ ಔಷಧಿಯಲ್ಲಿ ಕ್ಯಾನ್ ಸಿಗುತ್ತೆ ಅಥವಾ ಸಣ್ಣ ಮಕ್ಕಳಿಗೆ ಟಾನಿಕ್ ಬಾಟಲ್ಸ್ ನೂರ ಎಮ್ ಎಲ್ ನೀರು ತಗೋಬೇಕು.
ಹೇರ್ ಆಯಿಲ್ ಬರ್ತದೆ.
ಈಗ ನಮ್ಮ ಮಣ್ಣು ಚೆನ್ನಾಗಿ ಸ್ಲೋ ಆಗಿ ಹಾಕ್ಬೇಕು.
ತುಂಬ ಚೆಲ್ಲಬಾರ್ದು, ನಿಧಾನಕ್ಕೆ ಹಾಕ್ಬೇಕಮ್ಮ.
ಫಿಲ್ಟರ್ ಪೇಪರ್ आतमध्ये ಸ್ವಲ್ಪ
ಪೇಪರ್ ಪೇಪರ್ ಮೇಲಿಂದ ಹೊರಗೆ ಬರ್ಬೋದು.
ಸ್ಲೋ ಆಗಿ ಹಾಕಿ.
किती पाणी बाहेर जाते.
ಅದೇ ಅವ್ರು ಹೇಳ್ದಂಗೆ ಎಷ್ಟು ನೀರದು ನಿಮ್ಮ ಮಣ್ಣು ಹೀರ್ಕೋತಿದೆ, ಎಷ್ಟು ನೀರು ಎಕ್ಸ್ಟ್ರಾ.
ಅಣ್ಣ, ಈಗ ಸ್ವಲ್ಪ ಸ್ಲೋ ಮಾಡಿ, ಸ್ಲೋ ಮಾಡಿ.
ಇವೆಲ್ಲ ಸಿಂಪಲ್.
ತೋರಿಸಿ ಪೂರ್ಣಿಮಾ, ಅದು ಇಲ್ಲ. ಹಾಂ, ತೋರಿಸಿ, ಮುಂದೆ ತೋರಿಸಿ, ಕ್ಯಾಮ್ರಾ ತೋರಿಸಿ. ಏಯ್ಟಿ ಎಮ್ ಎಲ್ ಅಂದರೆ ನೂರು ಎಮ್ ಎಲ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ನಿಮ್ಮ ಮಣ್ಣಿಗೆ ಹಿಡಿದಿಡುವಂಥ ಗುಣ ಇದೆ. ಇನ್ನು ಎಂಬತ್ತು ಪರ್ಸೆಂಟು ನೀರು ವೇಸ್ಟ್ ಆಗುತ್ತೆ.
ಎಷ್ಟು ಬೇಕು ಸರ್ ಹಿಡ್ಕೊಂಡು? ಮಿನಿಮಮ್ ಎಷ್ಟು?
ಮಿನಿಮಮ್ ಅಂತಿಲ್ಲ, ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಟ್ಕೊಂಡ್ರೆ ಆವಾಗ ನೀರು
एक सेंटीमीटर नाईन्टी.
ಬರೀ ಹತ್ತು ಪರ್ಸೆಂಟ್ ಮಾತ್ರ ಇವ್ರ ಮಣ್ಣನ್ನು ಹೀರ್ಕೊಳ್ಳುತ್ತೆ, ಬಾಕಿದೆಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ.
ಮಣ್ಣು ಗಟ್ಟಿ ಇದ್ರೆ.
चाळीस हजार लिटर मध्ये पाच हजार तेवढंच गेले. तुमच्याकडे आठ हजार लिटर तेवढंच आतमध्ये जायला ना पाणी सगळं.
ಸರ್, ಅದು ಕೆಪಾಸಿಟಿ ವಾಟರ್ ಹಿಡ್ಕೋಬೇಕಂತ ಹೇಳಿದ್ರಲ್ಲ, ಅದೊಂದು ಹೇಳಿ ಸರ್.
ಒಳಗಡೆ ಹೋಗ್ತಾ ಇದೆ.
ಒಂದು ಒಂದು ಸೆಂಟಿಮೀಟರ್ ಅಂದ್ರೆ ಇಷ್ಟು ಮಳೆ ಬರುತ್ತೆ, ಇಷ್ಟು ಕೆಪಾಸಿಟಿ ಹಿಡ್ಕೊಳ್ಳುತ್ತೆ.
ನೀರು ಬರುತ್ತೆ ವರ್ಷಕ್ಕೆ. ಆ ಲಕ್ಷದಲ್ಲಿ ಮೂವತ್ತು ಲಕ್ಷ ಏನೋ ಹೇಳಿದ್ರು ಅವರು. ಮೂವತ್ತು ಲಕ್ಷದಲ್ಲಿ.